Gagana start ಮಾಡಿದೆ. ಗಗನ ಸ್ಟಾರ್ಟ್ ಮಾಡಿ ಕೆಲಸ ಮಾಡ್ತಾ ಇದ್ದೀನಿ. ಒಂದು ಸೀನಲ್ಲಿ ಪ್ರಾಬ್ಲಮ್ ಸ್ಟಾರ್ಟ್ ಆಗೋಗ್ಬಿಡ್ತು. ಆ ಸೀನು ಯಾವ ಥರ ಅಂತ ಹೇಳಿದ್ರೆ ಭಾಳ ಇಂಪಾರ್ಟೆಂಟ್ ಸೀನು. ನಾವು ಇಲ್ಲಿ ತುಳಸಿ ಗಿಡದ ಹತ್ರ ಮಾಡ್ತಾ ಇದ್ದೀವಿ ದೇವಸ್ಥಾನದಲ್ಲಿ, ಈ ಆಂಜನೇಯನ ದೇವಸ್ಥಾನ ಇಲ್ಲಿ ಮಹಾಲಕ್ಷ್ಮಿ ಲೇಔಟ್, ಅಲ್ಲಿ ಅಲ್ಲೊಂದು ದೊಡ್ಡ ತುಳಸಿ ಗಿಡ ಇದೆ, ಅಲ್ಲಿ ಮಾಡ್ತಾ ಇದ್ರು. ಸೊ ಇದನ್ನ ನೋಡ್ತಾ ಇದ್ದೆ, ಶಾರ್ಟ್ಗಳು ಹೇಳ್ತಾ ಇದ್ರು, ಮಾಡ್ತಾ ಇದ್ರು, ಎಲ್ಲ ಡಿಸ್ಕಷನ್ ನಡೀತಾ ಇತ್ತು. ಯೋಚನೆ ಮಾಡ್ತಾ ಇದ್ರೆ ಒಂದು ಪಿಲ್ಲರ್ ಕೆಳಗಡೆ ಒಂದು ಹೆಂಗಸು ಅಳ್ತಾ ಕೂತಿತ್ತು. ಏನು ಹಿಂಗೆ ಅಳ್ತಾ ಕೂತೋಗಲ್ಲ ಅಂತ ಹೇಳ್ಬಿಟ್ಟು ಅವ್ರನ್ನ ನೋಡ್ತಾ ಇದ್ದೆ. ಈ ಸೀನು ನೆನಪು ಬಂತು, ಇದನ್ನು ನೋಡಿದೆ. ಆಮೇಲೆ ಅವರು ಯಾರೋ ಬಂದರು, ಅವ್ರಿಗೆ ಸಮಾಧಾನ ಮಾಡಿ ಕರ್ಕೊಂಡು ಹೊರಟೋದ್ರು. ವಾಹ್, ಬ್ಯೂಟಿಫುಲ್ ಸೀನ್ ಇದು ಅಂತ ಹೇಳ್ಬಿಟ್ಟು, ಏನು ರಿಯಾಲಿಟಿಕ್ ಹೆಂಗಿರುತ್ತೆ ಅನ್ನೋದು ಮನುಷ್ಯನಿಗೆ ಸಿನಿಮಾ ನಾವು ಮಾಡ್ತೀವಿ, ಒಂದೊಂದು ಸೀನ್ ಯಾವ ಥರ ಅಂತ ಹೇಳಿದ್ರೆ ರಿಯಲ್ ಆಗಿರ್ತವೆ. ಅದು ನನಗೆ ಅನ್ನಿಸ್ತು, ಈ ಸೀನ್ ಅಲ್ಲಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾನೇನು ಮಾಡಿದೆ, ನಾನು ಕೆಮೆರಾಜ ಕಿತ್ತಾಡ್ತೀವಿ ಅಂತ ಹೇಳಿದ್ನಲ್ಲ, ಪ್ರತಿ ಸೀನು ಕಿತ್ತಾಡ್ತೀವಿ, ನೆಕ್ಸ್ಟ್ ಡೇ ಇವ್ರು ಒಂದಾಗೋದಿಲ್ಲ ಅಂತೇಳಿ ಆ ಲೆವೆಲ್ಗೆ ಮಾತಾಡ್ಬಿಟ್ಟೆ. ನನ್ನ ಬಾಯಲ್ಲಿ ಬರಬಾರ್ದಿತ್ತು, ಬಂದ್ಬಿಡ್ತು. ಏನು ಸರ್ ಇಲ್ಲಿ ಸೀನ್ ಮಾಡಿದ್ರೆ ಸೀನು ಉಣ್ಕೊಂಡು ಹೋಗ್ಬಿಡುತ್ತೆ ಸರ್ ಅಂದ್ಬಿಟ್ಟೆ. ಬರೇ ಭಗವಾನ್ ಅಂತ ಡೈರೆಕ್ಟ್ರಿಗೆ ಉಣ್ಕೊಂಡು ಹೋಗ್ಬಿಡುತ್ತ ಅಂತ ಹೇಳ್ತಾನೆ. ಎರಡು ದಿವಸ ಆಗಿಲ್ಲ ಶೂಟಿಂಗ್ ಸ್ಟಾರ್ಟ್ ಆಗಿ ಅಂತೇಳಿ ಸ್ಟಾರ್ಟ್ ಮಾಡ್ಬಿಟ್ರು. ದೊರೆಯವರು ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡ್ಬಿಟ್ಟು, ಚೆನ್ನಾಗಿಲ್ವಾ ಇಲ್ಲಿ ಮಾಡೋದು ಅಂದರು. ಇಲ್ಲ ಸರ್ ಅಂದೆ. ಆ ಪ್ಯಾಕಪ್ ಬಂದ್ಬಿಟ್ರು. ನಾನು ತಲೆ ತಲೆ ಚಚ್ಕೊಂಡು, ಇಂಥ ದೊಡ್ಡ ಡೈರೆಕ್ಟರ್ ಜೊತೆ ನಾನು ಯಾಕೆ ಮಾತಾಡಬೇಕಾಗಿತ್ತು ತೇರಿಕೆ ಅಂತೇಳಿ ಸ್ವಲ್ಪ ಬೇ ಬೇಜಾರಾಗಿತ್ತು. ಸರಿ ಮನೆಗೆ ಹೋದೆ. ಮನೆಗೆ ಹೋದರೆ ಕ್ಯಾಮ್ರಾಮನ್ ಚೇಂಜ್ ಮಾಡಬೇಕು ಅಂತೇಳಿ ಡಿಸೈಡ್ ಆಗ್ಬಿಡ್ತು. ಎಲ್ಲಿ ಅಲ್ಲಿ ಈಗ ಮೂರು ದಿವ್ಸದ ರಶ್ ಇದೆಯಲ್ಲ, ರಶ್ ನೋಡ್ಬೇಕಲ್ಲ, ಆ ರಶ್ ನೋಡುವಾಗ್ಲೂ ಒಂದು ಮಾತುಕತೆ ನಡೆದಿತ್ತು. ಯಾರ್ದು? ಭಗವಾನ್ ಅವ್ರದ್ದು. ಮಳೆ ಬರ್ತಾ ಇದೆ, ಶಾರ್ಟ್ ರೆಡಿ ರೆಡಿ ಅಂತಾನಲ್ಲ ಇವನು, ಮಳೇಲಿ ಹೆಂಗೆ ಇದು ಮಾಡೋದು ಅಂತೇಳಿ. ಅಲ್ಲಿ ಆರ್ಟಿಸ್ಟ್ ಬಂದು ಖುಷ್ಬು, ಅನಂತ್ನಾಗು, ಶ್ರೀನಾಥ್ ಇಬ್ರು ಮೂರು ಜನನು ಲಡ್ಡು ಥರ ಇರೋಂಥ ಫಿಗರ್ಗಳು. ಈ ಮಳೆ ಬರ್ತಾ ಇದೆ, ತೆಗಿತಾ ಇದ್ದೀನಿ, ಹೆಂಗೆ ಇದು ಅಂತ ಹೇಳ್ಬಿಟ್ಟು ಶ್ರೀನಾಥ್ ಅವ್ರು ಕೇಳಿದ್ರು. ಶ್ರೀನಾಥ್ ಅವ್ರಿಗೆ ಒಂದು ಫೋಟೋಗ್ರಫಿ ವಿಷಯ ಗೊತ್ತಿದೆ ಎಲ್ಲ, ಹಿಂದ್ಗಡೆ ಮಳೆ ಹನಿ ಇಡೋದು ಗೊತ್ತಾಗ್ತಾ ಇದೆಯಲ್ಲ ಹಾಗೆ ಹೇಗೆ ಅಂದಾಗ ನಾನು ಹೇಳಿದೆ, ಇಲ್ಲ ಅಣ್ಣ ಅದು ಹೈಲೈಟ್ ಹಾಕಿದ್ರೆ ಎದ್ದು ಕಾಣುತ್ತೆ, ಫ್ಲಾಟ್ ಲೈಟ್ ಹಾಕಿದ್ರೆ ಎದ್ದು ಕಾಣೋದಿಲ್ಲ ಕಾಣೋದಿಲ್ಲ ಅಂತ ಹೇಳಿದೆ. ಹಾಂ ಕರೆಕ್ಟ್ ಕರೆಕ್ಟ್ ಅಂದರು. ಅದು ಅಲ್ಲಿ ಶ್ರೀನಾಥ್ ಅವ್ರ ಹತ್ರ ನಾನು ಓಕೆ ಮಾಡ್ಕೊಂಡ್ಬಿಟ್ಟಿದ್ದೆ. ಅದನ್ನೇನು ಮಾಡ್ಬಿಟ್ರು, ಇಲ್ಲಿ ಹೆಂಗಿದ್ರು ಇವನು ಇಲ್ಲಿ ಬೇರೆ ಸೀನ್ ಬೇರೆ ಹಿಂಗಾಯ್ತು, ಮಳೇಲಿ ಬೇರೆ ಶೂಟಿಂಗ್ ಮಾಡ್ತಾವನೆ, ಇವನ್ ಫೋಟೋಗ್ರಫಿ ಏನು ಅನ್ನೋದು ಗೊತ್ತಾಗ್ತಾ ಇಲ್ಲ. ಆ ಫೀಚರ್ ನೋಡಿದ್ರೆ ಅದ್ಭುತವಾಗಿ ಮಾಡೋನೆ, ಯಾವುದಕ್ಕೂ ರಶ್ ನೋಡ್ಬಿಡೋಣ, ಆಮೇಲೆ ಡಿಸೈಡ್ ಮಾಡೋಣ ಕ್ಯಾಮ್ರಾಮನ್ ಬೇಡವಾ ಬೇಕಾ ಅಂತೇಳಿ, ಆಮೇಲೆ ಈ ಸೀನ್ ವಿಷಯ ಮಾತಾಡೋಣ ಅಂತೇಳಿ ಎಲ್ಲ ಆಯಿತು. ಎಲ್ಲ ಆದಮೇಲೆ ರಶ್ ನೋಡಿದ್ದಾರೆ. ರಶ್ ನೋಡಿದ್ಮೇಲೆ ಲಡ್ಡು ಥರ ಇದೆ. ಅದರಲ್ಲಿ ದೊರೆಯವರು ಇದ್ದಾರಲ್ಲ, ಅವರು ಒಂದು ಟೂ ಹಂಡ್ರೆಡ್ ಪಿಕ್ಚರ್ಸ್ ಮೇಲೆ ಮಾಡಿದ್ದಾರೆ ಫೋಟೋಗ್ರಫಿ. ಅವ್ರ ಆಲ್ ಟಾಪ್ ಹೀರೋಸ್ಗಳೆಲ್ಲ ಅವರ ಇದ್ರಲ್ಲಿ ಮಾಡಿರೋದು. ಅವರು ಏನೇ ಇಷ್ಟು ಅದ್ಭುತವಾದ ಕಾಣುತ್ತೆ, ಹೆಂಗೆ ಇದು ಮಿರಾಕಲ್ ಥರ ಮಾಡ್ಬಿಟ್ಟವನಲ್ಲ. ಅಲ್ಲಿ ಮಳೆ ಬರ್ತಾ ಇತ್ತು, ಲೈಟ್ ಡೆಲ್ ಆಗಿದೆ, ಏನೂ ಇಲ್ಲ, ಇದೇನಿದು ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಅಲ್ಲಿ ಇವರು ಏನ್ ಮಾಡಿದ್ರು, ಸ್ನೇಹದ ಕಡಲಲ್ಲಿ ಅರ್ಜುನ್ ಸರ್ಜನ್ದು ಇವರು ಪಿಕ್ಚರ್ ನೋಡಿದ್ರು. ನೋಡಾದ್ಮೇಲೆ ಲಡ್ಡು ತರ ಇತ್ತು. ದೊರೆಯವ್ರು ಹೇಳಿದ್ರು ಗ್ರೇಟ್ ಕ್ಯಾಮ್ರಾಮನ್ ಅವನು ಅಂತ ಹೇಳ್ಬಿಟ್ಟು. ಅಷ್ಟು ಇದರಲ್ಲಿ ಏನು ಟೆನ್ಷನ್ ಇಲ್ದಲ್ಲೇ ರೆಡಿ ರೆಡಿ ಅಂದ್ಕೊಂಡು ಕೆಲಸ ಮಾಡ್ತಾನೆ, ಭಾಳ ಅದ್ಭುತವಾಗಿ ಮಾಡ್ತಾನೆ ಅಂತ ಹೇಳ್ಬಿಟ್ಟು ಅಲ್ಲಿ ಫಿಕ್ಸ್ ಆಗೋಯ್ತು. ಈಗ ಈ ಪ್ರಾಬ್ಲಮ್ ಇದೆಯಲ್ಲ ಸೀನ್ ಬೇಸ್ದು, ಹೆಂಗೆ ಹೆಂಗ್ ತೆಗಿಬೇಕಾಗಿತ್ತು ಅನ್ನೋದನ್ನ ಇದು ಮಾಡಿದ್ರೆ ಅಲ್ಲಿ ಚಿ ಉದಯಶಂಕರ್ ಅವ್ರಿಗೆ ಹೇಳಿದ್ದಾರೆ, ಈ ಥರ ಸೀನ್ ಒಂಚೂರು ಅಲ್ಲಿ ತೆಗೆದಿದ್ದು ಚೆನ್ನಾಗಿರ್ತಿರ್ಲಿಲ್ಲ ಸರ್, ಹಂಗೆ ಹಿಂಗೆ ಅಂತೇಳಿ ಕ್ಯಾಮ್ರಾಮನ್ ಹೇಳ್ದ ಅಂತ ಹೇಳ್ಬಿಟ್ಟು ಕರೀರಿ ಅವನ್ನ ಅಂದ್ಬಿಟ್ರು. ಯಾರು? ಚಿ ಉದಯಶಂಕರ್ ಕರೀರಿ ಅಂತ ಹೇಳ್ಬಿಟ್ಟು ಆಸ್ಥಾನ ಕವಿಗಳೆಲ್ಲ ಬಂದು ಕೂತವ್ರಲ್ಲಿ. ಉದಯಶಂಕರ್ ಮೇನ್ ಇದಾರೆ ಅಲ್ಲಿ, ವರದಣ್ಣ ಇದ್ದಾರೆ, ದೊರೆ ಭಗವಾನ್ ಇದ್ದಾರೆ, ರಾಜನ್ ನಾಗೇಂದ್ರ ಇದ್ದಾರೆ, ಅವರು ಕೂತಿದ್ದಾರೆ, ಎಲ್ಲ ಅಲ್ಲಿ ಕೂತಿದ್ದಾರೆ. ನಮ್ಮ ನನ್ನ ಜಿತೇಂದ್ರ ಅಂತೇಳಿ ಮ್ಯಾನೇಜರ್ ಕರ್ಕೊಂಡು ಹೋದ, ಬಾ ಕರೀತವ್ರೆ ಅಂತೇಳಿ. ನಾನು ಅವ್ನಿಗೆ ಕೇಳ್ತಾ ಇದ್ದೀನಿ ಹೋಗ್ತಾ ದಾರಿಲಿ, ಏನೋ ಮಚ್ಚಿ ನಮಗೆ ಕಟ್ಟ ಹಾಗೆ ಹೀಗೆ ಅಂತೇಳಿ. ಏನೋ ಮೋ ಮೋಸ್ಟ್ಲಿ ಅದೇ ಥರ ಅಂದರು. ಅವ ತಲೆ ತಲೆ ಚಚ್ಕೊಂಡೆ, ಏನೇ ಆ ಕೈಗೆ ಬಂದಿದ್ದು ಬಾಯಿಗೆ ಬರ್ದಂಗೆ ಆಗ್ಬಿಡ್ತಲ್ಲ, ನನ್ಗೆ ಯಾಕೆ ಬೇಕಿತ್ತಿದು, ನಾನು ಕೆ ವಿ ರಾಜು ಅಂದ್ಕೊಂಡು ಮಾತಾಡಕ್ ಹೋದ್ನಲ್ಲ, ಥೂ ಅವ್ನು ನಮ್ಮವನು ಹೆಂಗೋ ಸಹಿಸ್ಕೊಂಡಿರೋನು, ಇವನ್ ಇವ್ರದ್ದೇನು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಬಿಟ್ಟು ಅವತ್ತು ನಾನು ಕೆ ವಿ ರಾಜನ್ ನೆನ್ಸ್ಕೊತಾ ಇದ್ದೆ. ನಮ್ಮ ಏನೇ ಆದ್ರೂ ಗ್ರೇಟ್ ಅವನು, ಏನೇ ಜಗಳ ಆಡಿದ್ರು ಅಷ್ಟು ಕರೆದು ಬಿಟ್ಟು ಕೆಲಸ ಮಾಡ್ಸೋನು, ಇದು ಯಾಕೆ ಬೇಕಿತ್ತು ನಿನಗೆ ಅಂತ ಕೃಷ್ಣ ಮುಟ್ಟಾಳ್ ನನ್ನ ಮಗ ಅಂತೇಳಿ ನನಗೆ ನಾನೇ ಬೈಕೊಂಡು ಹೋದೆ. ಹೋದ್ರೆ ಎಲ್ಲ ಕೂತಿದ್ರು. ನಮಸ್ಕಾರ ಸರ್ ಅಂತ ಹೇಳ್ದೆ. ನಮಸ್ಕಾರಪ್ಪ ಅಂದ್ರೆ ಚಿ ಉದಯಶಂಕರ್ಗಿಂತ ದೊರೆ ಇವರು ಯಾರು ವರದಣ್ಣ, ವರದಣ್ಣ ಸ್ಟಾರ್ಟ್ ಮಾಡೋರು. ಇದಕ್ಕೆ ಮುಂಚೆ ನೀನು ಯಾರ ಹತ್ರ ಕೆಲಸ ಮಾಡ್ತಿದ್ದೆ ಅಂದರು. ಅಣ್ಣ ಈ ಥರ ಈ ಥರ ಅಂತ ಹೇಳ್ಬಿಟ್ಟು ಡೈರೆಕ್ಟರ್ಗಳ ಹೆಸರು ಹೇಳ್ದೆ. ಓಹೋ, ಕೆ ವಿ ರಾಜು ಶಿಷ್ಯನಾ ನೀನು ಅಂದರು. ಹ್ಞೂನಣ್ಣ ಅಂತ ಹೇಳ್ದೆ. ಅದಕ್ಕೆ ನೀನು ಈ ಸೀನ್ನ ಹಿಂಗೆ ಅಂತ ಹೇಳಿರೋದು ಕರೆಕ್ಟಾಗಿ ಹೇಳಿದ್ಯಾ ಅಂದರು. ಇದು ಏನಿದು ಈ ಥರ ಅಂತ ಹೇಳಿದ್ರು. ಹಾಂ ಸರಿ ಓಕೆ, ಇದೆಲ್ಲ ಓಕೆ ಅಂದರು. ಚಿ ಉದಯಶಂಕರ್ ಹೇಳಿದ್ರು, ನನ್ನ ಸರ್ವಿಸ್ ಏನು ಅಂತ ಗೊತ್ತಿಲ್ಲ ಅಣ್ಣ ಅಂದರು. ಅಣ್ಣ ನಿಮ್ಮದೇ ಅಣ್ಣ ಅಂತೇಳಿ ಅಡ್ಡಾಡ ಬಿದ್ದುಬಿಟ್ಟೆ. ನಾನು ನಿಮ್ಮ ವಿಷಯಕ್ಕೆ ನಾನೇನು ಮಾತಾಡೋಕೆ ಹೋಗೋದಿಲ್ಲ ಅಣ್ಣ, ಆ ಸೀನ್ ಅಲ್ಲಿ ಮಾಡ್ದಲ್ಲಿ ಅಲ್ಲಿ ಮಾಡಿದ್ರೆ ಚೆನ್ನಾಗಿರೋದು ಅಂತ ಅನಿಸ್ತು ನನಗೆ. ಆ ಸೀನಲ್ಲಿ ಒರಿಜಿನಲ್ ಆಗಿ ಏನೋ ಒಂದು ಇನ್ಸಿಡೆಂಟ್ ನಡೀತಾನ ಅಲ್ಲಿ, ಅದು ಈಗ ನಾನು ಹೇಳಿದ್ರೆ ತಪ್ಪಾಗುತ್ತೋ ಸರಿ ಹೋಗುತ್ತೋ ಗೊತ್ತಿಲ್ಲ.
ರಿಯಲ್ ಆಗೂ ಒಂದು ನಡೀತು ಅಲ್ಲಿ. ಅಂದರೆ ರಿಯಲ್ ಆಗಿ ನಡೆದಿದ್ದು ಅವ್ರದ್ದು ಪ್ರಾಬ್ಲಮ್ ಏನೋ ಅನ್ನೋದು ಗೊತ್ತಾಗ್ಲಿಲ್ಲ ನನಗೆ. ಒಟ್ಟಿನಲ್ಲಿ ಒಂದು ಹೆಂಗ್ಸು ಅಳ್ತಾ ಕೂತಿದ್ಲು, ಅದಕ್ಕೆ ಸಮಾಧಾನ ಮಾಡಿ ಒಬ್ರು ಕರ್ಕೊಂಡು ಹೋದ್ರು. ಇದನ್ನ ನಾನು ಕಣ್ಣಿಂದ ನೋಡಿದೆ ಈ ಸೀನ್ ಕಂಪೋಸ್ ಮಾಡುವಾಗ ಅಂದೆ. ಹೌದಾ, ಸರಿ ಎಕ್ಸ್ಪ್ಲೈನ್ ಮಾಡಿ ನೋಡೋಣ, ಈ ಸೀನ್ನೇ ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡುವ, ಅದನ್ನು ಇಟ್ಕೊಂಡು ಎಕ್ಸ್ಪ್ಲೈನ್ ಮಾಡು ಅಂತ ಹೇಳೋದು ಯಾರೋ ವರದಣ್ಣ. ನಾನು ಹೇಳಿದೆ, ಅಣ್ಣ ಒಬ್ಬ ಮನುಷ್ಯ ಮಾತಾಡಬೇಕು, ಕಷ್ಟ ಸುಖ ಹೇಳ್ಕೋಬೇಕು ಅಂದರೆ ಒಬ್ಬ ಸ್ನೇಹಿತನ ಹತ್ರ ಹೇಳ್ಕೊತಾನೆ, ಇಲ್ಲ ತನ್ನ ಹೆಂಡತಿ ಹತ್ರ ಹೇಳ್ತಾನೆ, ಇಲ್ಲ ತಾಯಿ ಹತ್ರ ಹೇಳ್ತಾನೆ. ಇವ್ರು ಯಾರು ಇಲ್ಲ ಅಂದ್ರೆ ಭಗವಂತನ ಹತ್ರ ಮಾತಾಡ್ತಾನೆ ಅಂತ ಹೇಳಿದೆ. ಮಾತಾಡ್ತಾನ ಅಂದ್ರು. ಹೌದಣ್ಣ, ಭಗವಂತನ ಹತ್ರ ಮನ್ಸೊಳಗಡೆ ದೇವ್ರೆ ನನ್ಗೆ ಒಳ್ಳೇದು ಮಾಡು, ನನ್ನ ಕಷ್ಟ ಎಲ್ಲ ಕ ಇದು ಮಾಡು, ಹಾಗೆ ಹೇಗೆ ಅಂತ ಮನ್ಸೊಳಗಡೆ ಮಾತಾಡ್ಕೊತಾನೆ, ದೇವ್ರ ಹತ್ರ ಒಬ್ಬನ ಹತ್ರನೇ ಮಾತಾಡೋಕೆ ಸಾಧ್ಯ ಅಂದೆ. ವರದಣ್ಣ ಅಂತೇಳಿ ಸುಮ್ಮನಾದ್ರು. ಆಮೇಲೆ ಸರಿ ಇದು ಒಂದು ಈಗ ಒಂದು ಸೀನ್ ಮಾಡಿದೀವಣ್ಣ ಮುಂಚೆ, ಈ ಹುಡುಗಿ ಅವ್ರ ಅತ್ತೆ ಯಾವುದೋ ಒಂದು ಮಗುನ ಕಾಪಾಡಿ ಅವ್ರ ಕೈ ಕೊಟ್ಟಿರ್ತಾರೆ. ಅವಾಗ ಆ ಅತ್ತೆ ಅಂತ ಗೊತ್ತಿಲ್ಲ, ಈಗ ಒಂದು ಹೆಂಗಸು ಕೊಟ್ಟಿರ್ತಾಳೆ. ಆ ಹೆಂಗಸು ಇವಳಿಗೆ ಶಬಾಷ್ಗಿರಿ ಮಾಡ್ತಾ ಹೇಳಿರ್ತಾರೆ, ಗಂಡಸಿದ್ದಂಗೆ ಅಮ್ಮ ನೀನು, ಗ ಹಂಗೆ ಹಿಂಗೆ ಅಂತೇಳಿ. ಅವಾಗ ನೀನು ಹಿಂಗಿರ್ಬೇಕು ಹೆಣ್ಮಕ್ಳು ಅಂದ್ರೆ ಅಂತ ಹೇಳಿರ್ತಾರೆ. ಈಗ ಇವಳು ಮದುವೆ ಆಗಿದ್ದ, ನನಗೆ ಚಿಕ್ಕ ವಯಸ್ಸಲ್ಲಿ ಮದುವೆ ಆಗಿದೆ ಅಂತ ಈ ಹುಡುಗಿ ಗೊತ್ತಾಗ್ಬಿಡುತ್ತೆ. ಮಾತಾಡ್ತಾ ಇರ್ಬೇಕಾದ್ರೆ ಅವ್ರ ಅಮ್ಮ ಯಾರದು ಗಂಡ, ಯಾರು ಕೇಳೋದು, ನಾನು ಅಮ್ಮನ್ ಕೇಳಿದ್ರೆ ಹೇಳೋದಿಲ್ಲ, ಈಗ ಯಾರು ಕೇಳೋದು ಅಂತ ಹೇಳ್ಬಿಟ್ಟು ದೇವಸ್ಥಾನಕ್ಕೆ ಅಳ್ತಾ ಬರ್ತಾಳೆ. ಅಳ್ತಾ ಬಂದ್ಬಿಟ್ಟು ದೇವ್ರಿಗೆ ಕೈ ಮುಗಿದ್ಬಿಟ್ಟು ಕಷ್ಟ ಸುಖ ಎಲ್ಲ ನಾನು ಯಾರು ಅದನ್ನು ಹೇಳು, ನನಗೆ ಒಳ್ಳೇದು ಮಾಡು ಅಂತ ಹೇಳ್ಬಿಟ್ಟು ಒಂದು ಬಂದು ಒಂದು ಪಿಲ್ಲರ್ ಹತ್ರ ಕೂತ್ಕೊಂಡು ಅಳ್ತಾ ಕೂತಿರ್ತಾಳೆ. ಆ ಮಗುನ ಕಾಪಾಡ್ದ ಎಂತ ಅಮ್ಮ ಬರ್ತಾರೆ. ಅಮ್ಮ ಬಂದ್ರೆ ದೇವ್ರ ಕೈ ಮುಗಿಯಕ್ಕೆ ಹೋದ್ರೆ ಈ ಸೌಂಡು ಡಿಸ್ಟರ್ಬ್ ಆಗ್ತಾ ಇರ್ತದೆ, ಅಳೋದು, ಬಿಕ್ಕಿ ಬಿಕ್ಕಿ ಅಳೋದು. ಕೈ ಹಿಂಗೆ ಹೇಳಕ್ ಹೋಗ್ತಾರೆ, ಬಿಕ್ಕಿ ಬಿಕ್ಕಿ ಅಳ್ತಾ ಇರ್ತಾರೆ. ಇದನ್ನ ನೋಡ್ಬಿಟ್ಟು ಒಂದ್ ನಿಮಿಷ ಅಂತ ಹಂಗ ಹೋಗ್ತಾರೆ, ನೋಡೋಣ ಅಂತ ಬರ್ತಾರೆ. ಬಂದ್ರೆ ಕತ್ತೆತ್ತಿ ಹಿಂಗ್ ನೋಡ್ತಾಳೆ ಆ ಹುಡುಗಿ, ಈ ಹುಡುಗಿ, ಆ ಹುಡುಗಿನ ಅಳ್ತಾ ಇದ್ದಾಳಲ್ಲ ಆ ಹುಡುಗಿ ಹೀರೋಯಿನು, ಅವಳು ಅಯ್ಯೋ ಕೂತ್ಕೊಂಡ್ಬಿಡ್ತಾರೆ ಅಲ್ಲೇ. ಏನಮ್ಮ ನೀನ್ ಕಣ್ಣೀರಲ್ಲಿ, ನಿನ್ ಕಣ್ಣಲ್ಲಿ ನೀರು ಅಂದ್ರೆ ನನ್ಗೆ ಆಶ್ಚರ್ಯ, ನಿನಗೇನಾಯ್ತು ಅಂಥದ್ದು, ನೀನು ಹಂಗಿದ್ದವಳು ಹಿಂಗಿದ್ದವಳು ಹಾಗೆ ಹೇಗೆ ಅಂತಾಗ ಅವಾಗ ಅಮ್ಮ ಹೇಳಿ ಆ ಹುಡುಗಿ ಹೇಳ್ತಾಳೆ, ನನಗೆ ಚಿಕ್ಕ ವಯಸ್ಸಲ್ಲಿ ಬಾಲ್ಯ ವಿವಾಹ ಆಗಿದೆ, ಬಟ್ ಗಂಡ ಯಾರು ಅಂತ ಗೊತ್ತಿಲ್ಲ, ಬಟ್ ನನಗೆ ಇವಾಗ ಮದುವೆ ಆಗಿರೋ ವಿಷಯ ಗೊತ್ತಾಯ್ತು, ಏನು ಮಾಡೋದು ಅಂತ ಗೊತ್ತಾಗ್ತಲ್ಲ ನನಗೆ, ಹಾಗೆ ಹೀಗೆ ಅಂದ ತಕ್ಷಣ ಅಯ್ಯಯ್ಯೋ ನೀನು ಯಾಕಮ್ಮ ಒಬ್ಳೆ ಹಿಂಗೆಲ್ಲ ಕೂತ್ಕೋಬೇಡ, ಬಾ ನಿಮ್ಮ ಮನೆಯಲ್ಲಿ ಹೇಳು, ನಾನು ಬಿಟ್ಬಿಟ್ಟು ಹೋಗ್ತೀನಿ ಅಂತ ಹೇಳ್ಬಿಟ್ಟು ಹೋಗಿ ಪೂಜೆ ಮಾಡಿಸ್ಕೊಂಡು ಆ ಅಮ್ಮನ್ನ, ಆ ಹುಡುಗಿನ ಕರ್ಕೊಂಡು ಕಾರಲ್ಲಿ ಹೋಗ್ತಾಳೆ. ಕಾರಲ್ಲಿ ಹೋಗ್ಬೇಕಾದ್ರೆ ಮನೆ ಹತ್ರ ಅಲ್ವಾ, ಬಂದ್ಮೇಲೆ ಡ್ರಾಪ್ ಮಾಡಿದ್ಮೇಲೆ ನಮ್ಮ ಮನೆ ಇಲ್ಲೇ ಬರ್ರಿ ಒಂದು ಕಾಫಿ ಕುಡ್ಕೊಂಡು ಹೋಗಿರುತ್ತೆ ಅಂತ ಒಳಗಡೆ ಕರ್ಕೊಂಡು ಹೋಗ್ತಾಳೆ. ಒಳಗಡೆ ಕರ್ಕೊಂಡು ಹೋದ್ರೆ ಬೀಗರು ಬೀಗರು ಎದೆದುರುಗಡೆ ಅಮ್ಮ ಅಂತ ಅವಳು ಕೂಗ್ತಾಳೆ. ಕೂಗಿದ್ರೆ ಆ ಬೀಗರು ಎಂಟ್ರಿ ಅವರಮ್ಮ ಬರ್ತಾಳೆ. ನೋಡಿದ್ರೆ ಬೀಗರು, ಅಯ್ಯೋ ನೀವಾ, ಅಯ್ಯೋ ನೀವಾ, ಇಷ್ಟು ವರ್ಷ ಹುಡ್ಕಾಡಿದ್ದು ಜಾಗ ಇಲ್ಲ, ಅದಿಲ್ಲ ಇದಿಲ್ಲ ಅಂತ ಒಂದು ಸಂಭಾಷಣೆ ನಡೀತದೆ. ನಡೆದ ತಕ್ಷಣ ಈ ಹುಡುಗಿಗೆ ಗೊತ್ತಾಗುತ್ತೆ, ನಮ್ಮ ಅತ್ತೆ ಇವಳೆ, ಇವ್ರ ಮಗಳನ್ನೇ ಇವ್ರ ಮಗನ್ನೇ ನಾನು ಮದುವೆ ಆಗಿದ್ದು ಚಿಕ್ಕ ವಯಸ್ಸಲ್ಲಿ ಅನ್ನೋದು ಅಲ್ಲಿ ಗೊತ್ತಾಗ್ಬಿಡುತ್ತೆ. ಗೊತ್ತಾದ ತಕ್ಷಣ ಆವಾಗ ಹೇಳ್ತಾಳೆ, ಇಲ್ಲ ಇದಾನೆ ಹಾಗೆ ಹೀಗೆ ಅಂತ ಹೇಳ್ಬಿಟ್ಟು ಇದು ಮಾಡಿದಾಗ ಇದು ಸೀನಣ್ಣ ಹಿಂಗಿದ್ರೆ ಅಲ್ಲಿ ಅಲ್ಲಿವರೆಗೆ ಇದು ಮಿಕ್ಕಿದ್ದೆಲ್ಲ ನೀವು ನೀವು ಮಾಡ್ಕೊಂಡಿದ್ದೀರ, ಕರ್ಕೊಂಬಂದು ಹುಡುಗಿನ ಮನೆಗೆ ಸೇರಿಸ್ಕೊಳ್ಳೋದು, ಮನೇಲಿ ವಿಷಯ ಮಾತಾಡೋದೆಲ್ಲ ಓಕೆ, ದೇವಸ್ಥಾನದಲ್ಲಿ ಇದು ಮಾಡಿದ್ರೆ ಚೆನ್ನಾಗಿರುತ್ತಣ್ಣ ಅಷ್ಟೇ. ತುಳಸಿ ಗಿಡದ್ದು ರೌಂಡ್ಗಿಂತ ಅಲ್ಲಿ ಚೆನ್ನಾಗಿರುತ್ತೆ. ಯಾಕಂದ್ರೆ ತುಳಸಿ ಗಿಡ ಸುತ್ತಾ ಇರ್ಬೇಕಾದ್ರೆ ಇಬ್ಬರೇ ಹೆಂಗ್ಸಾದ್ರೆ ಓಕೆ, ನಾವೊಂದು ಐದಾರು ಜನ ಹೆಂಗಸ್ರುಗಳು ಹೆಂಗ್ ಕೇಳ್ತಾರೆ ನೀನ್ ಯಾಕೆ ಹೇಳ್ತಾ ಇದೀಯ ಅಂತೇಳಿ, ಇದಾದ್ರೆ ಕೇಳಕ್ಕೆ ಒಂದು ಇದಿರುತ್ತಣ್ಣ ಅಂತ ಹೇಳ್ದೆ. ವರದಾನ ಎದ್ ನಿಂತ್ಕೊಂಡಿದ್ದೆ, ಏಯ್ ಜಾಮೂನು ಸಾಗು ಮಸಾಲೆ ಆರ್ಡರ್ ಮಾಡೋ ಅಂದ್ರು. ಅಂದ ತಕ್ಷಣನೇ ನನಗೊಂಥರ ಖುಷಿ ಆಗ್ಬಿಡ್ತು, ಏನೋ ಇದು ಓಕೆ ಆಯ್ತಾ ಅಂತೇಳಿ. ಆಮೇಲೆ ಹೇಳಿದ್ರು, ಇಲ್ಲ ಚೆನ್ನಾಗಿದೆ ಕಣ ಸೀನ, ಈ ಸೀನು ಆ ಸೀನಲ್ಲಿ ಆ ಪಿಲ್ಲರ್ ಹತ್ರ ಕೂತ್ಕೊಳ್ಳೋ ವಿಷಯ ಇದೆಯಲ್ಲ ಗ್ರೇಟ್ ಚೆನ್ನಾಗಿದೆ ಅಂತೇಳಿ. ಅವರು ಚಿ ಉದಯಶಂಕರ್ ಶಬಾಷ್ ಅಂದರು, ಕೆ ವಿ ರಾಜು ಶಿಷ್ಯ ಅಂತೇಳಿ ಒಂದು ಮಾತಾಡಿದ್ರು. ಅಂದರೆ ಕೆ ವಿ ರಾಜು ಅಷ್ಟು ಪಾಪ್ಯುಲರ್ ಆಗಿದ್ದ ಎಲ್ಲ ಡೈರೆಕ್ಟರ್ಗೂ, ಆ ರೇಂಜಲ್ಲಿ ಇದ್ದಿದ್ದು ವ್ಯಕ್ತಿ ಅವನು. ಆವಾಗ ನನಗೆ ಅನ್ನಿಸ್ತು, ಒಂದು ಇದು ಹೆಂಗೆ ಹೆಂಗಿರುತ್ತೆ ಎಲ್ಲೆಲ್ಲಿ ಇರುತ್ತೆ ಅನ್ನೋದು ಗೊತ್ತಿಲ್ವಲ್ಲ ಅಂತ ಹೇಳ್ಬಿಟ್ಟು ಒಂದು ಖುಷಿ ಆಯಿತು. ಅದು ಒಂಥರ ನನಗೆ ಸಂತೋಷ ತಂದು ಕೊಡ್ತು. ದೊರೆ ಭಗವಾನ್ ಎಕ್ಸ್ಟ್ರಾರ್ಡಿನರಿ ಅಂತ ಅವರು ಆ ಇದನ್ನ ಬೇರೆ ನೋಡಿದ್ದಾರೆ, ರಶಸ್ ಬೇರೆ ನೋಡಿದ್ದಾರೆ, ಈ ವಿಷಯನೂ ಚೆನ್ನಾಗಾಯ್ತು. ಇನ್ನು ನಮ್ ಇವನ್ ಬಿಟ್ರೆ ಇನ್ನು ನಮ್ಮ ಜೊತೆ ಇನ್ಯಾರು ಕ್ಯಾಮ್ರಾಮನ್ ಇಲ್ಲ, ಇವನ್ ಫಿಕ್ಸ್ ಅನ್ನೋ ಥರ ದೊರೆಯವ್ರ ಮೈಂಡಲ್ಲಿ ಫಿಕ್ಸ್ ಆಗೋಗಿದೆ. ನನಗೆ ಹೇಳ್ಬಿಟ್ರು, ನನ್ನ ಮಗನ ಥರಪ್ಪ, ನನ್ನ ನನ್ನ ವಯಸ್ಸನ್ನೇ ಅವ್ರ ಮಗ ಒಬ್ಬ ಇದ್ದ, ನನ್ನ ಮಗನ ಥರ ನೀನು, ಆದರೆ ನಿನ್ನ ಕೆಲಸದಲ್ಲಿ ಮಾತ್ರ ದೈತ್ಯ ಕಣೋ, ನಾನು ಫೋಟೋಗ್ರಾಫರ್, ನನಗೂ ಇದು ಗೊತ್ತಾಗೋದಿಲ್ಲ. ಇಷ್ಟಕ್ಕೆ ಯಾಕೆ ಅವರು ಆ ಮಾತು ಹೇಳಿದ್ರು ಅಂದರೆ, ಖುಷ್ಬೂನ್ ಇಟ್ಕೊಂಡು ಒಂದು ಶಾರ್ಟ್ ಇಟ್ಟಿದ್ದೆ, ಲೈಟಿಂಗ್ ಮಾಡಿದ್ದೆ. ಅವರು ದೊರೆಯವ್ರದ ಹತ್ರ ಒಂದು ಬುದ್ಧಿ ಏನಪ್ಪ ಅಂತ ಹೇಳಿದ್ರೆ, ಕ್ಯಾಮ್ರಾ ಇಲ್ಲಿದೆ ಅಂದ್ರೆ ಇಲ್ಲೇ ಪಕ್ಕದಲ್ಲೇ ಚೇರ್ ಹಾಕೊಂಡು ಕೂತ್ಕೊಳ್ತಾರೆ. ಅವ್ರು ಬೇರೆಯವ್ರ ಥರ ಮಾನಿಟರ್ ಹತ್ರ ಹೋಗೋದು ಅದು ಇದೆ ಇಲ್ಲ, ಇಲ್ಲೇ ಕೂತಿರ್ತಾರೆ, ಕ್ಯಾಮ್ರಾ ಪಕ್ಕದಲ್ಲೇ ಕೂತ್ಕೊಂತಾರೆ. ಅವ್ರು ಕೂತಿದ್ದು ಏನೋ ಒಂಚೂರು ಮಿಸ್ಟೇಕ್ ಇದ್ರೆ ಒಂದು ನಿಮಿಷ ಇರೋ ಬಿಡು ಜಾಗ ಅಂತ ಅವರೇ ನೋಡ್ತಾರೆ. ನೋಡ್ಬಿಟ್ಟು ಮತ್ತೆ ಫ್ರೇಮ್ ಏನೋ ಫಿಕ್ಸ್ ಮಾಡೋದಾ ಅಥವಾ ಲೈಟಿಂಗ್ ಏನೋ ಚೇಂಜ್ ಇದೆ ಹೇಳ್ ಹೇಳ್ಕೊಡ್ತಾರೆ. ಅಷ್ಟು ಒಳ್ಳೆ ಮನುಷ್ಯ ಯಾರು ದೊರೆಯವರು.
ಮನುಷ್ಯನ ಹತ್ರ ಈ ಎಷ್ಟು ಜನ ಕ್ಯಾಮ್ರಾಮನ್ಗಳು ಕೆಲಸ ಮಾಡಿದಾರೋ, ಎಷ್ಟು ಜನ ಇದು ಮಾಡಿದಾರೋ ಅವರೆಲ್ಲ ಅವ್ರ ಶಿಷ್ಯದಿರ. ಸರಿ, ನಾನು ಇದನ್ನ ಲೈಟಿಂಗ್ ಮಾಡ್ತಾ ಇದ್ದೆ. ಮಾಡ್ತಾ ಇರ್ಬೇಕಾದ್ರೆ ಒಂದು ಲೈಟ್ ನಿಮ್ಗೆ ಹೇಳಿದ್ನಲ್ಲ ಅವಲ್ಲೇ ಒಂದ್ಸರಿ ನೋಸು ಅದು ಇದೆಲ್ಲ ನೋಡ್ಕೋಬೇಕು, ಯಾವ ಲೈಟಲ್ಲಿ ಯಾವ ರೇಂಜಿಗೆ ಲೈಟ್ ಹೈಟ್ ಮಾಡಬೇಕು, ಕಡಿಮೆ ಮಾಡಬೇಕು, ಇದನ್ನೆಲ್ಲ ನೋಡ್ಬಿಟ್ಟು ಬರೀ ಒಂದು ಒಂದು ಲೈಟ್ ಸಾಫ್ಟ್ ಲೈಟ್ ಇಟ್ಬಿಟ್ಟು ಒಂದು ಬ್ಯಾಕ್ ಲೈಟ್ ಹಾಕ್ಬಿಟ್ಟು ಸುಮ್ಮನೆ ಫ್ರೇಮ್ ಫಿಕ್ಸ್ ಮಾಡ್ಬಿಟ್ಟು ಇದು ಇದ್ದೆ. ಸೊ ಅವ್ರಿಗೆ ಹಿಂಗೆ ನೋಡಿದ್ರು, ಎದ್ರು, ಬಾಯಿ ಕಡೆ ಕೃಷ್ಣ ಅಂದರು. ನಾನೇ ಏನೋ ತಪ್ಪು ಮಾಡ್ಬಿಟ್ನಲ್ಲಪ್ಪ ಅಂತ ಹೇಳಿದ್ರು. ಎಲ್ಲ ನೋಡಾದ್ಮೇಲೆ ಖುಷ್ಬೂ ಮದುವೆ ಮಾಡ್ಕೋಬೇಕು ಅನ್ನಿಸ್ತಾ ಇದೆ, ಅಷ್ಟು ಸುಂದರವಾಗಿದ್ಯಾ ಅಂತ ಹೇಳ್ಬಿಟ್ರು. ಅಷ್ಟು ಚೆನ್ನಾಗಿ ಮಾಡೋರು ಲೈಟಿಂಗ್. ಏನಪ್ಪ ಈ ಲೈಟ್ ಹೆಸ್ರೇನು ಅಂದ್ರು. ಅಣ್ಣ ಈ ಲೈಟ್ ಹೆಸರು ಅಂದ್ರೆ ಏನು ಹೇಳೋಣ, ಬೇಬಿ ಟ್ವೆಂಟಿ ಅಣ್ಣ ಅಂದೆ. ಅದಲ್ಲಪ್ಪ ಈ ಲೈಟಿಂಗ್ ಹೆಸ್ರೇನು ಅಂದ್ರು. ಬಟರ್ಫ್ಲೈ ಲೈಟ್ ಸರ್ ಅಂದೆ. ನಮ್ಗೆ ಗೊತ್ತಿಲ್ವಲ್ಲ ಏನು ಹೇಳ್ಬೇಕು ಅಂತೇಳಿ. ಬಟರ್ಫ್ಲೈ ಲೈಟ್ ಅಂದೆ. ಓಹೋ, ಬಟರ್ಫ್ಲೈ ಲೈಟ್ ಬೇರೆ, ಓಕೆ ಸೂಪರ್ ಮಾಡಿದೆ, ಚೆನ್ನಾಗಿದೆ ಕಣ ಖುಷ್ಬೂ, ತುಂಬ ಅದ್ಭುತವಾಗಿ ಕಾಣ್ತಾ ಇದೆಯಾ, ಈ ಕ್ಲೋಸಪ್ ತುಂಬ ಅದ್ಭುತವಾಗಿದೆ, ಇದನ್ನು ಫೋಟೋಸ್ ತೆಗೆಸ್ಕೊಂಡು ಇಟ್ಕೊ ಅಂತ ಹೇಳಿದ್ರು. ಅವತ್ತು ನನಗೆ ಅದೊಂದು ಒಬ್ಬ ಕ್ಯಾಮ್ರಾಮ್ಯಾನು ಒಬ್ಬ ಕ್ಯಾಮ್ರಾಮ್ಯಾನ್ಗೆ ರೆಕಮೆಂಡ್ ಮಾಡಿ ಹೊಗಳೋದಿದೆಯಲ್ಲ, ಅದು ದೊಡ್ಡ ವಿಷಯ ಅದು. ಆವಾಗ ನನಗೆ ಭಾಳ ಖುಷಿ ಆಯಿತು, ಪರವಾಗಿಲ್ಲ ಇಂಥವ್ರುಗಳ ಕೈಯಲ್ಲಿ ನಾನು ಈ ಥರ ಹೊಗಳಿಸ್ಕೊತಾ ಇದ್ದೀನಲ್ಲ ಅಂತೇಳಿ. ಆದ್ರೂ ನನಗೆ ಒಂದು ಫೀಲಿಂಗ್ ಏನಪ್ಪ ಅಂತ ಹೇಳಿದ್ರೆ, ನಮ್ಗೆ ಏನಂದ್ರೆ ಏನೂ ಇಲ್ದಲೆ ಆ ಭಗವಂತ ಎಲ್ಲ ನನಗೆ ಕೊಟ್ಟ, ಎಲ್ಲ ನಾನಂತೂ ಬಯಸಿದ್ದೇ ಇಲ್ಲ, ಎಲ್ಲ ದೇವ್ ಭಗವಂತ ಕೊಟ್ಟಿದ್ದನ್ನು ನಾನು ಕಾಪಾಡ್ಕೊಂಡ್ ಬಂದೆ ಅಷ್ಟೆ. ಅಲ್ಲಿಂದ ನೀವು ಎಲ್ಲಿ ನಿಮಗೆಲ್ಲ ಗೊತ್ತಿರೋ ವಿಷಯನೇ, ನಮ್ದೇನು ದೊಡ್ಡ ಇದೇನಲ್ಲ. ನಾನು ಇದುವರೆಗೂ ಯಾವ ಪ್ರೊಡ್ಯೂಸರ್ಸ್ ಆಗಲಿ ಯಾವ ಡೈರೆಕ್ಟರ್ ಆಗಲಿ ಕೃಷ್ಣನ ಬೇಡ ಅಂತ ಹೇಳಿದ್ದೇ ಇಲ್ಲ.
Chitraloka Chitraloka.